ಸ್ಥಳೀಯವಾಗಿ ಪ್ರಕರಣವನ್ನು ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ರು ಅದ್ರಲ್ಲಿ ನಾನು ಪ್ರತಿ ಸಲಾನು ಮಾಹಿತಿ ಕೊಡ್ತಾ ಇದ್ದೆ ನನ್ನ ಮಾಧ್ಯಮ ಮಿತ್ರರು ಎಲ್ಲಾ ಸಮಾಜದ ಮುಖಂಡರು ಎಲ್ಲ ಮಠಾಧೀಶರು ಸೇರಿ ಒತ್ತಾಯ ಹಾಕಿದ್ರು ಮುಖ್ಯಮಂತ್ರಿಗಳಿಗೆ ಬಹಳ ಹೈ ಪ್ರೊಫೈಲ್ ಕೇಸ್ ಇದೆ ಬಹಳ ಇಮಿಡಿಯೇಟ್ಲಿ ಅವರು ಆಕ್ಷನ್ ತಗೊಂಡ್ರು ಇದನ್ನ ಅದಕ್ಕೆ ಐಗೆ ಹಸ್ತಾಂತರ ಮಾಡಿದ್ದಾರೆ ಅದರಿಂದ ನಾನು ನನ್ನ ಕುಟುಂಬ ನನ್ನ ಮಠಾಧೀಶರು ನನ್ನ ಸಮಾಜ ಎಲ್ಲರೂ ಕೂಡಿಕೊಂಡು ಅವರಿಗೆ ಪ್ರಾಪ್ರಥಮವಾಗಿ ಸಂತಜ್ಞೆಯನ್ನು ಸಲ್ಲಿಸ್ತೀನಿ ಅದರ ಜೊತೆಗೆ ಇವತ್ತು ಐದು ದಿವಸ ಆಗೈತಿ ಇವತ್ತು ಒಂದು ಅಕ್ಷ ವಿಧಿವಿಧ ಕಾರ್ಯಕ್ರಮ ವೀರಶಿವಲಿಂಗದ ಪರಂಪರೆಯಿಂದ ಯಾವ ರೀತಿ ಇರಬೇಕು ಆ ರೀತಿ ಬೆಳಗ್ಗೆ ಸಮಾಧಿಗೆ ಹೋಗಿ ಮಾಡ್ಕೊಂಡು ಬಂದ್ವಿ ಈಗ ಪೂಜಾ ಕೂಡ ಮನೆಯಲ್ಲಿ ನಡೀತಾ ಇದೆ ಈ ಒಂದು ಫಲ ಅಕ್ಕಿಗೆ ಎಲ್ಲೋ ಈಗ ಸದ್ಯ ನಾನು ಹಾಲು ತುಪ್ಪ ಹಾಕಿ ಬಂದೇನೆ ಇದೊಂದು ಗುಡ್ ನ್ಯೂಸ್ ಬಂದಿದೆ ಇದೇ ರೀತಿ ನಾನು ಸಿ ಬಿ ನಾನು ಸಿಂಡ್ ಅನ್ನು ಮಾಡ್ತೀನಿ ಅವ್ರಿಗೆ ನಿಷ್ಪತವಾಗಿ ಯಾರ್ದು ಕೈಗೊಂಡ್ ಬಿ ಆಗಲಾರ್ದಂಗೆ ಇದನ್ನ ತನಿಖೆ ಮಾಡಿ ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನಾನು ಬೇಡಿಕೆ ಸಾಕಷ್ಟು ಆರೋಪ ಅಂತ ಬಗ್ಗೆ ಏನಾದರೂ ಮಾಡಿದ್ದೇವೆ ಈಗ ಮೊದ್ಲಿಂದ ಆರೋಪ ಮಾಡ್ತೀನಿ ಈಗೂ ಆರೋಪ ಮಾಡ್ತಾ ಇದೀನಿ ಇದಕ್ಕೆ ಯಾರ್ದು ಕೂಡ ಯಾರ್ಯಾರು ಕೈವಾಡಿದೆ ಎಷ್ಟು ದಿವಸದಿಂದ ಕೈವಾಡಿದೆ ಯಾವ ಹೆಂಗಲ್ದಾಗ ಯಾವ ರೀತಿ ಯಾಕಿನ್ನ ಬಲಿ ತಗೋಬೇಕು ಯಾವ ರೀತಿ ಯಾಕನ್ನ ಡೈವರ್ಟ್ ಮಾಡ್ಕೋಬೇಕು ಯಾರ್ಯಾರು ಇದಕ್ಕೆ ಪ್ರವಕ್ ಮಾಡಿದ್ದಾರೆ ಕುಮ್ಮಕ್ಕ ಕೊಟ್ಟಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ನಿಷ್ಪಾತವಾಗಿ ಯಾರೇ ಇರಲಿ ಇವತ್ತ ನನ್ನ ಕುಟುಂಬದವ್ರು ಇದ್ದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರನ್ನ ಜೇಲ್ಗೆ ಹಾಕಬೇಕು ಕೆಲಸ ಮಾಡಬೇಕು ಅವ್ರಿಗೆ ಶಿಕ್ಷೆ ಆಗಬೇಕು ಬರೀ ಜೇಲ್ಗೆ ಹಾಕಿದ್ವಿ ನಾಳೆ ಜಾಮೀನು ತೊಗೊಂಡ್ರು ಹೊರಗಡೆ ಅದರ ರಾಜೋಷವಾಗಿಲ್ಲ ಯಾಕಂದ್ರೆ ನಾನು ಈ ಹೋರಾಟ ಯಾಕೆ ಮಾಡ್ತಾ ಅಂದರೆ ನನ್ನ ಮಗಳನು ಒಬ್ಬೇಕೆ ಮಗಳು ಅಕ್ಕಿನ ಹುಲಿಯಾಗಿ ಬೆಳೆಸಿದ್ದೆ ನಾನು ಗಂಡು ಮಗಳಂತೆ ಗಂಡು ಅಂತ ತಿಳ್ಕೊಂಡು ನಾನು ಬೆಳೆಸಿದ್ದೆ ಅಕ್ಕಿ ಇವತ್ತು ನೋಡ್ರಾಗ ಅಂಥ ಉಕ್ಕಿನ ಮೇಳೆ ಇದ್ಲಕ್ಕಿ ಪಂದ್ರ ಆಗಸ್ಟ್ ಹುಟ್ಟಿದ್ಲಕ್ಕೆ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದೃಷ್ಟಿಯಿಂದ ಹುಟ್ಟಿದಂಥ ಹುಡುಕ್ ಆ ಥರ ಬೆಳೀತಾ ಇದ್ರು ಆಕಿನ್ನ ಆ ಜಾಲದಾಗ ಸಿಗಿಸ್ಬೇಕಂತ ಏನು ಪ್ರಯತ್ನ ಪಟ್ಟರಲ್ಲ ಆ ಒಂದು ದೊಡ್ಡ ಜಾಲ ಇದೆ ಅದು ಕಾಲೇಜ್ ಲೈಫ್ನಾಗ ಇರತಕ್ಕಂಥ ಎಲ್ಲ ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಟ್ದಾಗೂ ಆಧಾರ ಅಂತವ್ರು ಅವ್ರನ್ನ ಸರಿಯಾಗಿ ತನಿಖೆ ಮಾಡಬೇಕು ಮತ್ತೆ ಬೇರೆ ನಿಯು ಕೂಡ ಆಗಬಾರ್ದು ಎಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳು ಈಗ ನಿನ್ನೆ ಬಿಜೆಪಿಯವ್ರ ಮುಂದೆ ಹೇಳಿದ್ರು ನಮ್ಮ ತಂದೆ ಸಿ ಬಿ ಐಗೆ ಡಿಮ್ಯಾಂಡ್ ಮಾಡಿದ್ದಾರೆ ನಾವು ಕೂಡ ಪಿಯಿಂದ ಡಿಮ್ಯಾಂಡ್ ಮಾಡ್ತೀವಿ ಸಿಬಿಐಗೆ ಅಂತೇಳಿ ಈಗ ರಾಜ್ಯ ಸರ್ಕಾರ ಸಿ ಬಿ ಐ ಘೋಷಿಸಿಲ್ಲ ಸಿ ಐ ಕೊಟ್ಟಿದೆ ಇದು ನಿಮ್ಗೆ ತೃಪ್ತಿನ ಕೆಲಸ ನನಗೆ ತ್ವರಿತಗತಿಯಲ್ಲಿ ಎಲ್ಲ ಆ್ಯಕ್ಷನ್ ಆಗಬೇಕಾಯ್ತು ಎಲ್ಲರೂ ಅರೆಸ್ಟ್ ಮಾಡಬೇಕಾಯ್ತು ಅವರು ಒಬ್ಬನೇ ಅರೆಸ್ಟ್ ಮಾಡಿ ಉಳಿಕಿದವರಿಗೆಲ್ಲ ರಾಜೇಶ್ವರ ಅಡ್ಡಾಡ ಕೊಟ್ಟಿದ್ದರು ಅದರಿಂದ ನನಗೆ ಅಸಮಾಧಾನ ಆಗಿದೆ ನನಗೆ ಇಮಿಡಿಯೇಟ್ಲಿ ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು ಮಾಧ್ಯಮದಿಂದ ಎಲ್ಲ ತಿಳ್ಕೊಂಡಿದ್ದೆ ಎಲ್ಲರೂ ರೀತಿಯಿಂದ ನನಗೆ ಸಕಲವಾದ ಮಾಹಿತಿ ಇರೋದರಿಂದ ನಾನು ಒತ್ತಾಯ ಮಾಡ್ತಿದ್ದೆ ಕಮಿಷನರ್ಗೆ ಯಾವುದೇ ರೀತಿಯಿಂದ ಕೈ ಕೊಟ್ಕೊಂಡು ಕೂತು ಯಾರಾದ್ರೂ ಕೈ ಗೊಂಬೆಯಾಗಿ ಕೆಲಸ ಮಾಡತ್ತಿದ್ರು ನನಗೆ ಅವ್ರಿಗೆ ಡಿಮ್ಯಾಂಡ್ ಮಾಡಿದ್ದೆ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಅಗ್ದಿ ದಕ್ಷ ಅಧಿಕಾರಿ ಬೇಕು ದಕ್ಷ ಕಮಿಷನರ್ ಬೇಕು ಅಂತ ಡಿಮಾಂಡ್ ಇಟ್ಟಿದೆ ಅದ್ರ ಜೊತೆಗೆ ಸಿ ಓ ಡಿ ಅಲ್ಲ ಸಿ ಬಿ ಐ ಅಥವಾ ಇದಕ್ಕೆ ಸಿ ಐ ಡಿ ಕೊಡುವಂಥ ನಾನು ಡಿಮಾಂಡ್ ಇತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ನಾನು ಉಪಮುಖ್ಯಮಂತ್ರಿಗಳು ನಿನ್ನೆ ನನ್ನ ಫೋನ್ ಮುಖಾಂತರ ಮಾತು ಮಾತಾಡಿದರು ಅವನು ವಿವರಣೆ ಕೂಡ ಪಡ್ಕೊಂಡಿದ್ದರು ನನ್ನ ಸಮಾಜ ನನ್ನ ಮಠಾಧೀಶರು ಎಲ್ಲ ಉಪಮುಖ್ಯಮಂತ್ರಿಗಳು ಕೊಡೋ ಜ್ಯೋತಿ ಮಾತಾಡಿದ್ದಾರೆ ವೀರಶಿವಲಿಂಗಾಯ ಸಮಾಜ ಪೂರ ಅವ್ರ ಜೊತೆಗೆ ಸಂಪರ್ಕನಲ್ಲಿದ್ದು ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಇಮಿಡಿಯೇಟ್ಲಿ ಮುಖ್ಯಮಂತ್ರಿಗಳು ಕೊಡೋ ಜ್ಯೋತಿ ಮಾತಾಡಿ ನಾಳೆ ಆದೇಶ ಮಾಡಿಸ್ತೀನಿ ಮತ್ತು ಅವ್ರನ್ನೆಲ್ಲ ಬಂಧಿಸ್ತೀನಿ ಅಂತೇಳಿ ವಿಶ್ವಾಸ ಕೊಟ್ಟಿದ್ದರು ಇವತ್ತು ಬೆಳಗ್ಗೆ ಜಯ ಆಗಿದೆ ಇದು ನಮ್ಮ ಮಠಾಧೀಶರು ನಮ್ಮ ಸಮಾಜ ಈ ಹೋರಾಟಗಾರರ ಒಂದು ಹೋರಾಟದಿಂದ ಈಗ ಸದ್ಯ ಒಂದು ಪ್ರಾಥಮಿಕ ಹಂತದಲ್ಲಿ ಸ್ವಲ್ಪ ಜಯ ಆಗಿದೆ ಈ ಇಷ್ಟಕ್ಕೆ ಇದಕ್ಕೆ ನಾವು ತೃಪ್ತಿ ಪಡಂಗಿಲ್ಲ ಸರಿಯಾಗಿ ನಿಷ್ಪಕ್ತವಾಗಿ ಅದನ್ನು ತನಿಖೆ ಮಾಡಿ ಅವ್ರನ್ನೆಲ್ಲರನ್ನ ಬಂಧಿಸಬೇಕು ಜೀವಾದಿ ಶಿಕ್ಷೆ ಮತ್ತು ಅವ್ರ ಗಲ್ಲು ಶಿಕ್ಷೆ ಏರಿಸು ತಾವೆಲ್ಲರೂ ಅದಕ್ಕೆ ಸರಿಯಾಗಿ ಒಂದು ವರದಿಯನ್ನು ಕೊಡಬೇಕಂತೇಳಿ ನಾನು ಹೇಳಿ ಪೂಜಾಕೇನು ಅರ್ಚನೆ ಆಗಿಲ್ಲ ಏನಾಗಿಲ್ಲ